ಸಾಗರ ಬಂದೇ ಬಿಟ್ಟ.
ಅಣ್ಣ, ತಂಗಿ ಚಂದ್ರ.
ಅಣ್ಣ ಬಾ ಅಣ್ಣ, ಈಗ ಬಂದಿಯಾ?
ಹೌದಮ್ಮ, ಈಗ ತಾನೇ ಬಂದೆ.
ತಮ್ಮ ಸಾಗರ, ಇದೇನಪ್ಪ ನಿನ್ನ ಹರಕುಬಟ್ಟೆ ವ್ಯವಸ್ಥೆ? ದಾರಿಯಲ್ಲಿ ಬರುವಾಗ ಏನಾದರೂ ಜಗಳವಾಯ್ತೆ?
ಇಲ್ಲಣ್ಣ, ದಾರಿಯಲ್ಲಿ ಬರುವಾಗ ಒಬ್ಬ ಭಿಕ್ಷುಕ ನನಗೆ ಶರ್ಟ್ ಇಲ್ಲ, ಶರ್ಟ್ ಕೊಡು ಎಂದು ಕೇಳಿದ. ಅದಕ್ಕೆ ನನ್ನ ಶರ್ಟ್ ಅನ್ನು ಅವನಿಗೆ ಕೊಟ್ಟು ನಾನು ಹರ್ಕ್ ಶರ್ಟ್ ಅನ್ನು ಹಾಕಿಕೊಂಡು ಬಂದಿದ್ದೇನಣ್ಣ.
ಓಹೋ, ಈಗ ಹಾಗಾದ್ರೆ ಈ ಸಲದ ರಿಸಲ್ಟ್ ಏನಾಯ್ತಪ್ಪ?
ಅಣ್ಣ, ನನ್ನ ಮನೆ ದೇವರಾದ ಯಾದಗಿರಿ ಮಲ್ಲಯ್ಯನ ದಯದಿಂದ MBBS course ಮುಗಿಸಿ ಡಾಕ್ಟರ್ ಆಗುವ ಎಲ್ಲ ಅರ್ಹತೆ ಪಡೆದು ನಿನ್ನ ಮುಂದೆ ನಿಂತಿದ್ದೇನಣ್ಣ, ಆಶೀರ್ವದಿಸು.
ತಮ್ಮ ಸಾಗರ, ಎದ್ದೇಳು ಸೋದರ, ಎದ್ದೇಳು. ಸದಾ ಯಮನೂರ ಸ್ವಾಮಿ ಆಶೀರ್ವಾದ ನಿನ್ನ ಮೇಲಿರುವುದೇ ಈ ನಿನ್ನಣ್ಣನ ಆಸೆಯಪ್ಪ, ಆಸೆ.
ಅಣ್ಣ, ನೀನಾಡುವ ಒಂದೊಂದು ಮಾತು ಕೇಳಿದರೆ ಆ ಶಿವಲೋಕದ ಶಿವನೇ ದರಿಗಿಳಿದು ಬಂದು ನನ್ನ ಜೊತೆ ಮಾತನಾಡಿದಷ್ಟು ಸಂತೋಷವಾಗುತ್ತದೆ. ಈ ಜನ್ಮದಲ್ಲಿ ನಿನ್ನ ಋಣ ತೀರಿಸದೆ ನಾ ಸತ್ತು ಹೋದರೆ ಮುಂದಿನ ಜನ್ಮ ಅಂತ ಇದ್ದರೆ ನಿನ್ನ ಮನೆ ಕಾಯುವ ನಾಯಿಯಾದರೂ ಹುಟ್ಟಿ ನಿನ್ನ ಋಣ ತೀರಿಸುತ್ತೇನಣ್ಣ, ನಿನ್ನ ಋಣ ತೀರಿಸುತ್ತೇನೆ.
ತಮ್ಮ ಸಾಗರ, ಅಂತಹ ದೊಡ್ಡ ದೊಡ್ಡ ಮಾತನಾಡಿ ದೊಡ್ಡವನನ್ನಾಗಿ ಮಾಡಬೇಡಪ್ಪ ನನ್ನನ್ನು. ನೀ ಹೇಳುವಷ್ಟು ದೊಡ್ಡ ಮನುಷ್ಯ ನಾನಲ್ಲ, ಜನರನ್ನು ಕಾಪಾಡುವನೇ ಮಿಗಿತ.
ಅಣ್ಣ, ಎಂತ ಉದಾರವಾದ ಗುಣವಣ್ಣ ನಿನ್ನದು. ನಿನ್ನಂತ ಅಣ್ಣನನ್ನು ಪಡೆದ ನಾನೇ ಪುಣ್ಯವಂತ. ಹಾ, ಇರಲಿ ಅಣ್ಣ. ಪರಾಕ್ರಮಿ ವೀರ ನನ್ನ ತಮ್ಮ ಶಿವ ಎಲ್ಲಿ? ಶಿವ ಶಿವ ಶಿವ.
ಅಣ್ಣ ಬಂದೆ ಅಣ್ಣ, ಊರಿನಿಂದ ಯಾವಾಗ ಬಂದೆ?
ಬಂದು ಕೆಲವೇ ಸಮಯ ಆಯ್ತು ಶಿವ.
ಇದೇನಣ್ಣ ಚಿಂತೆ ಆಗಿರುವ ನಿನ್ನ ಬಟ್ಟೆಗಳು? ಯಾಕಣ್ಣ ದಾರಿಯಲ್ಲಿ ಬರುವಾಗ ಯಾವನಾದ್ರೂ ಬಂದ ನನ್ನ ಮಗ ನಿನ್ನ ಮೇಲೆ ಸೂರತನ ತೋರಿಸಿ ಕೊಂಡರೆನಿಸಿಕೊಂಡಿರುವನ? ಹಾಗೇನಾಗಿದ್ದರೆ ಈಗ ಆರಕ್ಷರದಲ್ಲಿ ಹಸಿರ ಹುಲಿಯಂತೆ ಹಾರಿ ಕೊಂಡರೆನಿಸಿಕೊಂಡಿರುವ ಬಂಡರ ರುಂಡ ಕಂಡು ನಿನ್ನ ಪಾದಕ್ಕೆ ಅರ್ಪಿಸ್ತೇನೆ. ಅಂತ ಬಂಡರ ರುಂಡ ಕಡೆಯಲೆಂದೇ ಈ ನನ್ನ ವೀರ ಎಂಬ ಪರಸು ಆರ್ಭಟಿಸಲಿದೆ. ಏನಣ್ಣ ಯಾರೆಂದು?
ಅಂತ ಘಟನೆ ಏನು ನಡೆದಿಲ್ಲಪ್ಪ. ಹಾ, ಇರಲಿ, ಏರ್ಪೋರ್ಟ್ಗೆ ಬರುತ್ತೇನೆಂದು ಹೇಳಿ ಏರ್ಪೋರ್ಟ್ಗೆ ಬರದೆ ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ನಮ್ಮ ಆಸ್ಪತ್ರೆ ಕಟ್ಟಿಸಬೇಕಂದಿರುವ ನಮ್ಮ 2 ಎಕರೆ ಮಟ್ಟಿ ಹೊಲದ ಜಮೀನಿನಲ್ಲಿ ಆ ಮುಖ್ಯಮಂತ್ರಿ ಕೆ ಪ್ರಸಾದ್ ಗವರ್ಮೆಂಟ್ ಫ್ಯಾಕ್ಟರಿ ಕಟ್ಟುವ ಸುದ್ದಿ ಕೇಳಿತು. ಆ ಮುಖ್ಯಮಂತ್ರಿ ಸಿರಾಕಲ್ದು ಕಾದು ಕುಳಿತಿರುವ ಈ ನನ್ನ ಭೂತನೆ ಮಿಡಿಲು ಶಾಂತಿಗೊಳಿಸಬೇಕೆಂದು ಹೋಗಿದ್ದೆ. ಆದರೆ ನಾನು ಮಾಡಬೇಕಾಗಿರುವ ಕೆಲಸವನ್ನು ಬೇರೆ ಯಾರು ಮಾಡಿ ಮುಗಿಸಿದ್ರಣ್ಣ. ಅದಕ್ಕೆ ಹಾಗೆ ಮರಳಿ ಬಂದೇನಣ್ಣ.
ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರಾಕಿಕೊಳ್ಳಬಾರದು ಶಿವ. ನಮ್ಮಂತ ಬಡವರಿಗೆ ಏಕೆ ಬೇಕಪ್ಪ ರಾಜಕೀಯ ವಿಷಯ?
ಅಣ್ಣ, ದೊಡ್ಡವರು ಅನಿಸಿಕೊಂಡವರಲ್ಲ ಬಂಡ ಶ್ರೀಮಂತರು. ನಮ್ಮ ಮೇಲೆ ಏನೇ ದೌರ್ಜನ್ಯ ದಬ್ಬಳಿಕೆ ಮಾಡಿದರು ಸುಮ್ಮನಿರಬೇಕನ್ನೋ ಮಾತು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಇತ್ತಣ್ಣ. ಈಗಿನ ಕಾಲದಲ್ಲಿ ಸೊಕ್ಕಿನ ಶ್ರೀಮಂತರ ಎದುರು ನಮ್ಮಂತ ಬಡವರು ಇಸ ಪೂರ್ತ ನಾಗರಾವಿನಂತ ನಡೆದರೆ ಒಡೆದು ಕೊಲ್ಲುತ್ತಾರಣ್ಣ. ನಮ್ಮಂತ ಬಡವರ ಸೊಕ್ಕಿನ ಶ್ರೀಮಂತರಾದ ರಾಕ್ಷಸರು.
ನೋಡು ಶಿವು, ಹಾಗೆಲ್ಲ ನೋಡು ಶಿವ, ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರಾಕಿಕೊಳ್ಳಬಾರದು. ಶ್ರೀಮಂತರು ತಮ್ಮ ಜೀವನವನ್ನು ಕಾಪಾಡಿಕೊಳ್ಳಲು ಅನೇಕ ವಿಜ್ಞಾನದಿಂದ ಕಂಡು ಹಿಡಿದ ಪವರ್ಫುಲ್ ಗನ್ ಪಿಸ್ತೂಲ್ಗಳನ್ನು ಇಟ್ಟುಕೊಂಡಿರ್ತಾರೆ. ಅಂತ ಶ್ರೀಮಂತರನ್ನು ಎದುರಿಸಿ ಹೋರಾಡಲು ನಮ್ಮ ಹತ್ತಿರ ಏನಿದೆಯಪ್ಪ ಅಂತ ಆಯುಧಗಳು?
ಅಣ್ಣ, ಆ ಬಂಡ ಶ್ರೀಮಂತರನ್ನ ಎದುರಿಸಲು ದೇವರೆಂಬ ವಿಜ್ಞಾನಿ ಕಂಡುಹಿಡಿದಿರುವ ಈ ಅದೇ ಮೇಲ್ ಪರ್ವತದ ಬಂಡಿಯಂತೆ ಇನ್ನು ಗಟ್ಟಿಯಾಗಿದೆ.
ಅದೇ ಅಲ್ಲದೆ ನಮ್ಮಂತ ಬಡವರ ರಕ್ಷಣೆಗೆಂದು ಆ ಸಾಕ್ಷಾತ್ ಈ ಪರಶುವನ ಕೊಟ್ಟಿರುವ ಈ ಪರಶು ಎಂಬ ಆಯುಧದ ಮುಂದೆ ಆ ಮಾನವ ಕಂಡಿಡಿದರು ಬಂದೂಕು ಪಿಸ್ತಲ್ಗಳು ಕೇವಲ ತುಣಕ ಸಮ ಎಂದು ಈ ಶಿವ ಕೈ ಎತ್ತಿ ಹೇಳ್ತಾನೆ.
ನಿಜ ಶಿವು, ನೀ ಹೇಳುವ ಮಾತು ನಿಜ. ಆದ್ರೆ ಶ್ರೀಮಂತರ ಹತ್ರ ಬಂದೂಕಿಗೂ ಮತ್ತು ನಿನ್ನ ಕೈಯಲ್ಲಿರುವ ಗಂಡುಗಳಿಗೂ ತುಂಬಾ ವ್ಯತ್ಯಾಸವಿದೆಯಪ್ಪ.
ಯಾಕಣ್ಣ, ಈ ಶಿವನ ಪರಶುದ ಮೇಲೆ ನಿನಗೆ ಅಪನಂಬಿಕೆ? ಆ ಶ್ರೀಮಂತರ ಬಂದೂಕಿನಿಂದ ಬಹಳಷ್ಟು ಅಂದರೆ 10-12 ಜನಗಳನ್ನು ಕೊಲೆ ಮಾಡಬಹುದು. ಆದರೆ.